KPTCL ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. 1 ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಟ್ರ್ಯಾಪ್ ಆಗಿದ್ದಾರೆ. ಲೋಕಾಯುಕ್ತ ಬಲೆಗೆ ಬಿದ್ದಂತಹ ಇಂಜಿನಿಯರ್ ಹೆಸರು ಜ್ಯೋತಿ ಪ್ರಕಾಶ್. KPTCL ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸೇರಿ ಇಬ್ಬರು ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಇಂಜಿನಿಯರ್ ಜ್ಯೋತಿ ಪ್ರಕಾಶ್, ಖಾಸಗಿ ವ್ಯಕ್ತಿ ನವೀನ್ ಇಬ್ರು ಕೂಡ ಅರೆಸ್ಟ್ ಆಗಿದ್ದಾರೆ. ಇದೀಗ ಎಲೆಕ್ಟ್ರಿಸಿಟಿ NOC ನೀಡೋದಕ್ಕೆ ಬರೋಬ್ಬರಿ 1 ಲಕ್ಷ ಲಂಚಕ್ಕೆ ಬೇಡಿಕೆ ಇಟ್ಟಂತ ಆರೋಪ. ಗುತ್ತಿಗೆದಾರ ಅನಂತ್ ಬಳಿ 1 ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ದ ಈ ಜ್ಯೋತಿ ಪ್ರಕಾಶ್ 50,000 ಹಣ ಲಂಚ ಪಡೆಯುತ್ತಿದ್ದಾಗ ಜ್ಯೋತಿ ಪ್ರಕಾಶ್ ಲಾಕ್ ಆಗಿದ್ದಾರೆ. ಲೋಕ ಡಿವೈಎಸ್ಪಿ ಬಸವರಾಜ್ ಮುಗ್ಧಂ ಟೀಮ್ನಿಂದ ಈ ಒಂದು ಕಾರ್ಯಾಚರಣೆ ನಡೆದಿದೆ. ಲಂಚ ಬಾಕ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಜ್ಯೋತಿ ಪ್ರಕಾಶ್ ಇದೀಗ ಅರೆಸ್ಟ್ ಆಗಿದ್ದಾರೆ. ಪ್ರಕರಣದಲ್ಲಿ ಲೋಕಾಯುಕ್ತ ಪೊಲೀಸರಿಂದ ತನಿಖೆ ಕೂಡ ಮುಂದುವರೆದಿದೆ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಇವರೇ ಜ್ಯೋತಿ ಪ್ರಕಾಶ್, KPTCL ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹಾಗೂ ಸಹಾಯಕ ನವೀನ್, ಇವರಿಬ್ಬರು ಕೂಡ ಬಂಧಿತ ಆರೋಪಿಗಳು. ಅಂದ್ರೆ ಲಂಚ ತೆಗೆದುಕೊಂಡಂತಹ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಲೋಕಾಯುಕ್ತ ರೇಡ್ ಮಾಡಿದೆ. 1 ಲಕ್ಷ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಅದರಲ್ಲಿ 50,000 ಅಡ್ವಾನ್ಸ್ ಆಗಿ ಪಡೆಯುತ್ತಿದ್ದಂತಹ ಸಂದರ್ಭದಲ್ಲಿ ಲಾಕ್ ಮಾಡಿದ್ದಾರೆ. ಇದೀಗ ಅರೆಸ್ಟ್ ಆಗಿ ತನಿಖೆ ಕೂಡ ನಡೀತಾ ಇದೆ.